What I want to say is this.
ನಾನು ಏನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂದರೆ ಇದು,
These are the two things that made Jesus grow in wisdom.
ಈ ಎರಡು ವಿಷಯಗಳು ಯೇಸು ಜ್ಞಾನದಲ್ಲಿ ಬೆಳೀಲಿಕ್ಕೆ ಸಹಾಯ ಮಾಡ್ತದೆ.
One, he was faithful in temptation to fight against sin
ಮೊದಲನೆಯದು, ಒಂದು ಶೋಧನೆಯ ವಿರುದ್ಧವಾಗಿ ನಂಬಿಗಸ್ತನಾಗಿದ್ದನು, ಅದರ ವಿರುದ್ಧ ಹೋರಾಡಲಿಕ್ಕೆ, ಅದರಿಂದ ಆತನ ಮೇಲೆ ಕೃಪೆ ಇತ್ತು.
with the grace of God upon him. And secondly, he was willing to obey the Father and submit to imperfect authority.
ಎರಡನೆಯದಾಗಿ ಅವನು ತಂದೆಗೆ ಒಳಪಟ್ಟು ಒಂದು ಅಪೂರ್ಣವಾದ ಅಧಿ ಅಧಿಕಾರಕ್ಕೆ ಒಳಪಟ್ಟನು.
So those are the two most important things for young people.
ಈ ಎರಡು ಯೌವನಸ್ಥರಿಗೆ ಬಹಳ ಮುಖ್ಯವಾದ ವಿಷಯಗಳು.
Faithfulness at home and in his place of work.
ಒಂದು ಕೆಲಸ ಕಾರ್ಯದಲ್ಲಿ ಮತ್ತು ಮನೆಯಲ್ಲಿ ನಂಬಿಗಸ್ತರಾಗಿರುವಂಥದ್ದು.
Think of the temptations he faced at home.
ನೀವು ಯೋಚನೆ ಮಾಡಿ ಮನೆಯಲ್ಲಿ ಅನುಭವಿಸಿದ ಶೋಧನೆಗಳನ್ನು.
How his brothers and sisters, he had four brothers and two sisters younger to him, must have irritated him.
ಆತನ ಆತನಿಗಿಂತ ಚಿಕ್ಕವರು ನಾಲ್ಕು ಸಹೋದರರು, ಎರಡು ಸ ತಂಗಿಯರಿದ್ದರು. ಅವರು ಹೇಗೆ ಅವ್ರನ್ನ ಕೆಣಕಿರ್ಬೋದು ಯೋಚನೆ ಮಾಡಿ.
You know, seven children living in a small home.
ಒಂದು ಚಿಕ್ಕ ಮನೆಯಲ್ಲಿ ಏಳು ಜನ ಮಕ್ಕಳು ಜೀವಿಸೋದನ್ನು ಯೋಚನೆ ಮಾಡಿ.
His Joseph was a poor carpenter. It was a small home.
ಯೋಸೇಫನು ಒಬ್ಬ ಬಡ ಬಡಗಿಯಾಗಿದ್ದನು, ಅವನ ಮನೆ ಚಿಕ್ಕದಾಗಿತ್ತು.
Some of you complain that your home is too small.
ನೀವು ಮನೆ ಚಿಕ್ಕದಾಗಿದೆ ಅಂತ ಯೋಚನೆ ಮಾಡ್ಬೋದು,
It's not smaller than the home of Jesus.
ಅದು ಯೇಸುವಿನ ಮನೆಗಿಂತ ಚಿಕ್ಕದೇನಲ್ಲ.
Poor carpenter's home with nine people living in that home.
ಒಬ್ಬ ಒಬ್ಬ ಬಡ ಬಡಗಿಯ ಮನೆ, ಒಂಬತ್ತು ಜನ ಜೀವಿಸ ಜೀವಿಸ್ತಾ ಇದ್ದಂಥ ಜಾಗ ಅದು.
How many of you got nine people living in one house?
ಒಂದು ಚಿಕ್ಕ ಮನೆಯಲ್ಲಿ ಒಂಬತ್ತು ಜನ ಜೀವಿಸ್ತಾ ಇರೋರು ನಿಮ್ಮಲ್ಲಿ ಯಾರು ಇದ್ದಾರ?
Jesus lived like that.
ಯೇಸು ಹಾಗೆ ಜೀವಿಸಿದನು.
Father, mother, and six, seven children.
ತಂದೆ ತಾಯಿ, ಆರು ಏಳು ಜನ ಮಕ್ಕಳು,
You think they all had separate seven bedrooms?
ಅವರಿಗೆಲ್ಲ ಏಳು ಕೋಣೆಗಳು, ಮಲಗೋ ಕೋಣೆ ಇತ್ತು ಅಂತ ಯೋಚನೆ ಮಾಡ್ತೀರಾ?
They had one room where everybody slept on the floor.
ಒಂದು ಕೋಣೆಯಲ್ಲಿ ಎಲ್ಲರೂ ಕೆಳಗಡೆ ನೆಲದ ಮೇಲೆ ಮಲಗಿದ್ರು.
And all these brothers and sisters irritating Jesus every day.
ಎಲ್ಲ ಸಹೋದರ ಎಲ್ಲ ಸಹೋದರ ಸಹೋದರಿಯರು ಪ್ರತಿದಿನ ಯೇಸುವನ್ನು ಕೆಣಕ್ತಾ ಇದ್ರು.
But he never got angry, he never got bitter.
ಆತನ ಕಹಿ ಆಗಿಲ್ಲ, ಯಾವತ್ತೂ ಕೆಣಸ್ಕಲ್ಪಡಲಿಲ್ಲ, ಕೋಪ ಮಾಡಿಕೊಳ್ಳಿಲ್ಲ.
He overcame sin.
ಅವನು ಶೋಧನೆಯನ್ನು ಜಯಪಡ್ ಜಯಗೊಂಡನು.
That is the example for you young people.
ನೀವು ನಿಮ್ಮ ಯೌವನಸ್ಥರಿಗೆ ಅದು ಒಂದು ಉದಾಹರಣೆಯಾಗಿದೆ.
And then maybe when he was eighteen years old, he went into the carpentry shop to do some work.
ಅವನು ಹದಿನೆಂಟು ವಯಸ್ಸಿರುವಾಗ ಒಂದು ಬಡಗಿ ಕೆಲಸದಲ್ಲಿ ಕೆಲಸ ಮಾಡ್ಲಿಕ್ಕೆ ಹೋಗಿರ್ಬೋದು.
And for twelve years, he worked as a carpenter.
ಅದರ ನಂತರ ಹನ್ನೆರಡು ವರ್ಷ ಒಬ್ಬ ಬಡಗಿಯಾಗಿ ಕೆಲಸ ಮಾಡಿದನು.
And how many temptations he would have faced there.
ಅಲ್ಲಿ ಎಷ್ಟು ಶೋಧನೆಗಳನ್ನು ಆತ ಎದುರಿಸಿರ್ಬೋದು.
People would have cheated him just like people cheat people today.
ಅಲ್ಲಿ ಜನ ಮೋಸ ಮಾಡಿರ್ಬೋದು, ಇವತ್ತು ಮೋಸ ಮಾಡೋ ಹಾಗೆ.
Somebody may not pay, have paid him properly.
ಆತನಿಗೆ ಸರಿಯಾಗಿ ಹಣ ಕೊಡದೇ ಇರ್ಬೋದು,
Or you know how Customers will come and shout and get angry at you for the work you did.
ಕೆಲವು ಕೆಲಸ ಕೊಡುವಂಥವ್ರು ವ್ಯಾಪಾರಿಗಳು ಬಂದ್ಬಿಟ್ಟು ಹೇಗೆ ಜಗಳ ಮಾಡ್ತಾರೆ ಗೊತ್ತಾ?
Um, this is not right, that's not right.
ಅದು ಸರಿ ಇಲ್ಲ, ಇದು ಸರಿ ಇಲ್ಲ ಅಂತ,
Take this table back and do it properly and come.
ಈ ಮೇಜ್ ತಗೊಂಡು ಸರಿಯಾಗಿ ಮಾಡಿಕೊಡು ಅಂತ ಕೇಳ್ತಾರೆ.
Jesus had to face all that.
ಯೇಸು ಅದನ್ನೆಲ್ಲ ಎದುರಿಸಬೇಕಾಗಿತ್ತು.
He never cheated anybody.
ಯಾರಿಗೂ ಮೋಸ ಮಾಡಲಿಲ್ಲ.
And supposing some child came into the shop and broke something that Jesus had made,
ಒಂದು ಮಗು ಬಂದು ಯೇಸು ಮಾಡಿದನೆ ಯಾವುದೋ ಒಂದು ಮುರಿದಾಕ್ಬಿಡ್ತು ಅಂತ ಅಂದ್ಕೊಳ್ಳಿ, ಅವನು ಆತ ಮಗು ಬಗ್ಗೆ ಬೇಸರ ಮಾಡ್ಕೊಳ್ತಾ ಇರಲಿಲ್ಲ.
he wouldn't have got upset with that child. <laughs> He'd have picked up, picked up that child and say, don't worry, I can make another one.
ಆ ಮಗುನ ಎತ್ಕೊಂಡು ಹೇಳ್ತಾ ಇದ್ರೇನೋ, ಪರವಾಗಿಲ್ಲ, ಯೋಚನೆ ಮಾಡಬೇಡ, ನಾನು ಬೇರೆ ಮಾಡ್ಕೊಳ್ತೀನಿ ಅಂತ.
You are more important, my dear child, than this little thing.
ಈ ನೀ ಈ ಮಗುವೇ ನೀನು ಬಹಳ ಮುಖ್ಯವಾದನು ಈ ಮೇಜಿಗಿಂತ ಅಂತ ಹೇಳ್ತಾರೆ.
It is that attitude by which he grew in wisdom.
ಆ ಒಂದು ಮನೋಭಾವದಲ್ಲಿ ಆತನು ಜ್ಞಾನದಲ್ಲಿ ಬೆಳೆದನು ಅಂತ ಹೇಳ್ತಾರೆ.
We would get upset with the child because that earthly thing is more precious than a human being.
ಆ ಇಹಲೋಕದ ಒಂದು ವಸ್ತು ಮುರಿದೋಗ್ಬಿಟ್ರೆ ನಮಗೆ ಬಹಳ ಬೇಸರ ಆಗುತ್ತೆ ಇನ್ನೊಂದು ವ್ಯಕ್ತಿಗಿಂತ.
And that's why we don't grow in wisdom. We remain foolish till the end of our life.
ಅದರಿಂದ ನಾವು ಜ್ಞಾನದಲ್ಲಿ ಬೆಳೆಯೋದಿಲ್ಲ, ಕಡೆಯವರೆಗೆ ನಾವು ಮೂರ್ಖರಾಗಿರ್ತೀವಿ.
Do you know that God gave us people to love
ನಿಮಗೆ ಗೊತ್ತಿದೆಯಾ, ಜನರನ್ನ ದೇವರು ನಮಗೆ ಕೊಟ್ಟಿದ್ದು ಪ್ರೀತಿಸ್ಲಿಕ್ಕೆ,
and things to use?
ಈ ವಸ್ತುಗಳು ಉಪಯೋಗಿಸ್ಲಿಕ್ಕೆ.
But we love things and we use people
ನಾವು ಏನು ಮಾಡ್ತೀವಿ ಅಂದರೆ ಈ ಉಪಕರಣಗಳನ್ನ ಪ್ರೀತಿಸ್ತೀವಿ, ಮತ್ತು ಜನರನ್ನು ಉಪಯೋಗಿಸ್ತೀವಿ
for our own benefit.
ನಮ್ಮ ಲಾಭಕ್ಕಾಗಿ.
That is the mark of the children of Adam.
ಆದಾಮನ ಮಕ್ಕಳ ಒಂದು ಗುರುತಾಗಿದೆ ಇದು.
Jesus loved people.
ಯೇಸು ಜನರನ್ನು ಪ್ರೀತಿಸಿದನು, ಈ ವಸ್ತುಗಳನ್ನು ಯೇಸು ಪ್ರೀತಿಸಲಿಲ್ಲ.
He never loved things. Those are the type of lessons we learn when we work.
ನಾವು ಕೆಲಸ ಮಾಡುವಾಗ ಈ ಕೆಲವು ಪಾಠಗಳನ್ನು ಕಲ್ತ್ಕೊಳ್ತೀವಿ.
You know, I have always told people who work with me,
ನನ್ನ ಜೊತೆ ಕೆಲಸ ಮಾಡೋರಿಗೆ ನಾನು ಯಾವಾಗಲೂ ಹೇಳ್ತೀನಿ, ಕೇಳಿ, ನೀವು ತಪ್ಪು ಮಾಡಿದರೆ, ಏನಾದರೂ ತಪ್ಪು ಮಾಡಿದರೆ, ನೀವು ನೀವು ಮುರಿದು ಹಾಕಿದರೆ ಯ ಪರವಾಗಿಲ್ಲ.
listen, if you make a mistake, or you did something wrong, or you broke something, don't worry. The only serious thing in life is sin.
ಬಹಳ ಗಂಭೀರವಾದ ವಿಷಯ ಜೀವಿತದಲ್ಲಿ ಯಾವುದು ಅಂದರೆ ಪಾಪ.
Don't sin.
ಪಾಪ ಮಾಡಬೇಡ, ಬೇರೆದೆಲ್ಲ ಅಷ್ಟು ಮುಖ್ಯವಾದದಲ್ಲ.
Other things are not important. That is how Jesus grew in wisdom.
ಹಾಗೆ ಯೇಸು ಜ್ಞಾನದಲ್ಲಿ ಬೆಳೆದನು.
All of us have that opportunity
ನಮಗೆಲ್ಲರಿಗೂ ಆ ಸೌಭಾಗ್ಯ ಇದೆ.
because, like Jesus, we also grow up in a home
ಯೇಸುವಿನ ಥರ ನಾವು ಮನೆಯಲ್ಲಿ ಬೆಳಿತೀವಿ,
with an imperfect father and mother
ಅಪೂರ್ಣರಾದ ತಂದೆ ತಾಯಿ ಕೆಳಗಡೆ,
and with difficult brothers and sisters.
ಒಂದು ಕಷ್ಟ ಕೊಡುವಂಥ ಸಹೋದರ ಸಹೋದರಿಯರ ಜೊತೆ
We go to work and it's not easy to work also.
ಕೆಲಸಕ್ಕೆ ಹೋಗ್ತೀವಿ ನಾವು. ಅಲ್ಲಿ ಕೆಲಸ ಮಾಡೋದು ಕೂಡ ಅಷ್ಟು ಸುಲಭವಾದದಲ್ಲ.
So many temptations in our place of work.
ನಮ್ಮ ಕೆಲಸದ ಸಮಯದಲ್ಲಿ ಕೂಡ, ಜಾಗದಲ್ಲಿ ಕೂಡ ಬಹಳಷ್ಟು ಶೋಧನೆಗಳು ಬರುತ್ತೆ.
Everybody around us is cheating.
And telling lies.
ಎಲ್ಲರೂ ನಮ್ಮ ಸುತ್ತ ಇರೋರು ಮೋಸ ಮಾಡ್ತಾ ಇರ್ತಾರೆ, ಸುಳ್ಳು ಹೇಳ್ತಾ ಇರ್ತಾರೆ.
In the school, all the other students are cheating.
ಬೇರೆ ಸ್ಕೂಲ್ನಲ್ಲಿ ಬೇರೆ ಮಕ್ಕಳು ಮೋಸ ಮಾಡ್ತಾ ಇರ್ತಾರೆ.
And I say, don't, if you're a C F C young brother, sister, you must never cheat.
ನೀವು ಸಿ ಎಫ್ ಸಿ ಸಹೋದರ ಸಹೋದರಿಯ ಯೌವನಸ್ಥರಾಗಿದ್ದರೆ ನೀವು ಯಾವತ್ತೂ ಮೋಸ ಮಾಡಬಾರ್ದು.
It's better to fail than to cheat.
ನೀವು ಅನುತ್ತೀರ್ಣ ಆದರೂ ಪರವಾಗಿಲ್ಲ, ನೀವು ಮೋಸ ಮಾಡಬಾರ್ದು.
I taught that to all four of my sons.
ನಾನು ನನ್ನ ನಾಲ್ಕು ಮಕ್ಕಳಿಗೂ ಅದನ್ನು ಕಲಿಸ್ಕೊಟ್ಟೆ.
I don't care if you fail,
ನೀವು ಫೇಲ್ ಆದರೂ ಪರವಾಗಿಲ್ಲ ಪರೀಕ್ಷೆಯಲ್ಲಿ, ಆದರೆ ಮೋಸ ಮಾಡಬೇಡ.
but don't cheat. Never mind if everybody in your class cheats.
ನಿಮ್ಮ ಶಾಲೆ, ನಿನ್ನ ಕ್ಲ ತರಗತಿಯಲ್ಲಿ ಎಲ್ಲರೂ ಮೋಸ ಮಾಡಿದರೂ ಪರವಾಗಿಲ್ಲ, ನೀನು ಮಾಡಬೇಡ.
Don't do it. There are nowadays, nowadays you, the people who pay money to get the question paper before the examination.
ಒಂದು ಪರೀಕ್ಷೆಯ ಮೊದಲು ಒಂದು ಪರೀಕ್ಷೆ ಪ್ರಶ್ನೆ ಪತ್ರಿಕೆ ಪಡೀಲಿಕ್ಕೆ ಹಣ ಕೊಡ್ತಾರೆ ಇವತ್ತಿನ ದಿವಸದಲ್ಲಿ.
You give so many thousand rupees, you get the question paper.
ನೀವು ಇಷ್ಟು ಸಾವಿರ ರೂಪಾಯಿ ಕೊಟ್ಟರೆ ನಿಮಗೆ ಪರೀಕ್ಷೆ ಪ ಪತ್ರ ಸಿಗುತ್ತೆ ನಿಮಗೆ.
I used to tell my children, that happened in Bangalore also thirty years ago.
ಮೂವತ್ತು ವರ್ಷದ ಮೊದಲೇ ಬೆಂಗಳೂರಿನಲ್ಲಿ ಕೂಡ ಹಾಗೆ ಆಯಿತು.
I used to tell my children,
ನಾನು ಮಕ್ಕಳೇ ನನ್ನ ಮಕ್ಕಳಿಗೆ ಹೇಳ್ತಾ ಇದ್ದೆ,
even if somebody gives me the question paper free, I will not show it to you.
ನನಗೆ ಯಾರಾದರೂ ಪ್ರಶ್ನೆ ಪತ್ರಿಕೆ ಉಚಿತವಾಗಿ ಕೊಟ್ಟರು ನಾನು ನಿಮಗೆ ತೋರಿಸೋದಿಲ್ಲ,
Because that's cheating.
ಯಾಕಂದರೆ ಅದು ಒಂದು ಮೋಸ ಮಾಡುವಂಥದ್ದು.
It's better you fail.
ನೀವು ಫೇಲ್ ಆದರೂ ಪರವಾಗಿಲ್ಲ, ಒಂದು ವರ್ಷ ಕಳೆದ್ರೂ ಪರವಾಗಿಲ್ಲ,
Lose one year, but learn honesty.
ಪ್ರಾಮಾಣಿಕತೆಯನ್ನು ಕಲ್ತ್ಕೊಳ್ಳಿ.
Losing one year in school is not such a big thing.
ಒಂದು ವರ್ಷ ಶಾಲೆಯಲ್ಲಿ ಕಳೆದು ಹೋಗೋದು ದೊಡ್ಡ ವಿಷಯ ಅಲ್ಲ.
But losing honesty, that's a very serious thing.
ಒಂದು ಪ್ರಾಮಾಣಿಕತೆಯನ್ನು ಕಳೆದುಕೊಂಡ್ಬಿಡೋದು ಬಹಳ ಗಂಭೀರವಾದದ್ದು.
That's like a cancer.
ಅದು ಒಂದು ಕ್ಯಾನ್ಸರ್ ಇದ್ದಾಗೆ.
Do you have the same values?
ನೀವು ಅದೇ ಮೌಲ್ಯಗಳನ್ನು ಹೊಂದಿದ್ದೀರಾ?
These are the lessons you can learn as a child,
ಈ ಒಂದು ಪಾಠಗಳನ್ನು ಒಬ್ಬ ಮಗುವಾಗಿ ಕಲ್ತ್ಕೊಳ್ಬೋದು ನೀವು, ಒಬ್ಬ ಯೌವನಸ್ಥನಾಗಿ.
as a young person. And those who are parents here, these are the lessons you must teach your children.
ತಂದೆ ತಾಯಿಗಳಾಗಿರುವಂಥವರು ನಿಮ್ಮ ಮಕ್ಕಳಿಗೆ ಈ ಪಾಠಗಳನ್ನು ಕಲಿಸ್ಕೊಡ್ಬೇಕು.
It's no use telling them the stories of David and Goliath if you don't teach them to be honest in their school.
ನಿಮ್ಮ ಶಾಲೆಯಲ್ಲಿ ಮಕ್ಕಳಿಗೆ ಪ್ರಾಮಾಣಿಕರಾಗೋದನ್ನು ಕಲಿಸದೆ ದಾವೀದ ಗೊಲಿಯಾತನ ಬಗ್ಗೆ ಕಲಿಸೋದ್ರಿಂದ ಪ್ರಯೋಜನವಿಲ್ಲ.
We must teach values to our children.
ನಮ್ಮ ಮಕ್ಕಳಿಗೆ ಒಂದು ಮೌಲ್ಯಗಳನ್ನು ಕಲಿಸ್ಕೊಳ್ಬೇಕು.
So if we do that, and if you young people are faithful in these two areas that Jesus was,
ಹಾಗೆ ಮಾಡಿದರೆ ಇಲ್ಲಿ ಎರಡು ಕ್ಷೇತ್ರಗಳಲ್ಲಿ ಯೇಸು ಹೇಗೆ ನಂಬಿಗಸ್ತನಾಗಿದ್ದೋ ಹಾಗೆ ನೀವು ಯೌವನಸ್ಥರು ನಂಬಿಗಸ್ತರಾಗಿದ್ದರೆ
one day God will say about you,
ಒಂದು ದಿವಸ ದೇವರು ನಿಮ್ಮ ಬಗ್ಗೆ ಹೇಳ್ತಾರೆ, ಈ ಈತನು ನನ್ನ ಪ್ರಿಯ ಪುತ್ರನು, ನನ್ನ ಪ್ರಿಯ ಪುತ್ರಿಯು,
this is my beloved son. This is my beloved daughter. I am very happy with them.
ನಾನು ಬಹಳವಾಗಿ ಮೆಚ್ಚಿದ್ದೇನೆ ಅಂತ.
Do you want to hear those words from God?
ಆ ಒಂದು ವಾಕ್ಯಗಳನ್ನು ಕೇಳಲಿಕ್ಕೆ ದೇವರಿಂದ ಇಷ್ಟಪಡ್ತೀರಾ?
And you never know, God may give you some fantastic ministry after that when you grow up.
ನಿಮಗೆ ಗೊತ್ತು ನಿಮಗೆ ಗೊತ್ತಿಲ್ಲದೆ ಇರ್ಬೋದು, ನೀವು ಬೆಳೆದ ನಂತರ ದೇವರು ಒಳ್ಳೆಯ ಒಂದು ಸೇವೆಯನ್ನು ಕೊಡ್ಬೋದು ನಿಮಗೆ.
I really believe He will do that.
ನಾನು ನಿಜವಾಗಿ ನಂಬ್ತೇನೆ ದೇವರು ಹಾಗೆ ಮಾಡ್ತಾರೆ ಅಂತ.
I never knew when I was a young man that God had any ministry for me.
ನಾನು ಯೌವನಸ್ಥನಾಗಿದ್ದಾಗ ನನಗೆ ಗೊತ್ತಿರಲಿಲ್ಲ ನಾನು ದೇ ನನಗೆ ದೇವರು ಯಾವ ಸೇವೆ ಕೊಡ್ತಾರೆ ಅಂತ.
I wasn't even thinking of any ministry.
ನಾನು ಯಾವ ಸೇವೆ ಬಗ್ಗೆನೂ ಯೋಚನೆ ಮಾಡ್ತಾ ಇರಲಿಲ್ಲ.
I said, Lord Jesus, you died for my sins.
ಕರ್ತನಾದ ಯೇಸುವೇ, ನೀನು ನನ್ನ ಪಾಪಕ್ಕಾಗಿ ಸತ್ತಿದ್ದೀಯ.
I want to take sin seriously in my life.
ನಾನು ಪಾಪವನ್ನು ನನ್ನ ಜೀವಿತದಲ್ಲಿ ಗಂಭೀರವಾಗಿ ತಗೊಳ್ಬೇಕು ಸ್ವಾಮಿ.
And I want to avoid sin as much as possible.
ಪಾಪವನ್ನು ನಾನು ಸಾಧ್ಯವಾದಷ್ಟು ಮಟ್ಟಿಗೆ ತಡಿಬೇಕು ಸ್ವಾಮಿ.
I'm not interested in ministry. I want to avoid sin.
ನಾನು ಸೇವೆಯ ಬಗ್ಗೆ ಅಷ್ಟು ಕಾಳಜಿ ಹೊಂದಿಲ್ಲ ಸ್ವಾಮಿ, ನನಗೆ ಪಾಪವನ್ನು ವಿರೋಧಿಸಬೇಕು.
God decided to give me a ministry. That's another thing.
ದೇವರು ನನಗೆ ಸೇವೆ ಕೊಡಲಿಕ್ಕೆ ನಿರ್ಧರಿಸಿದ ಅದು ಬೇರೆ ವಿಷಯ.
And God will give you a ministry too.
ದೇವರು ನಿಮಗೆ ಕೂಡ ಸೇವೆ ಕೊಡಬಹುದು, ಆದರೆ ದೇವರು ನಿಮ್ಮನ್ನು ಮೊದಲು ಪರೀಕ್ಷೆ ಮಾಡಬೇಕು.
But He has to test you first. And He will test you one hundred times in different situations in your life as a young person.
ದೇವರು ನಿಮ್ಮನ್ನು ಯೌವನಸ್ಥರಾಗಿ ನೂರು ಸಲ ನಿಮ್ಮನ್ನು ಬೇರೆ ಬೇರೆ ಕ್ಷೇತ್ರದಲ್ಲಿ ಪರೀಕ್ಷೆ ಮಾಡಬಹುದು.
What shall I, what shall I say to you?
ನಾನು ಏನು ಹೇಳ ಬಯಸ್ತೀನಿ,
Even if other people in your church are unfaithful,
ನಿಮ್ಮ ಸಭೆಯಲ್ಲಿರುವಂಥ ಬೇರೆಯವರು ಕೂಡ ನಮ್ಮ ಅಪನಂಬಿಗಸ್ತರಾಗಿದ್ದರೂ ಕೂಡ ನೀವು ಹಾಗಿರಬೇಡಿ.
you don't be like that. Once one brother in C F C Bangalore
ಒಂದು ಸಲ ಒಂದು ಸಿ ಎಫ್ ಸಿ ಬೆಂಗಳೂರಿನಲ್ಲಿ ಒಬ್ಬ ಸಹೋದರ ಬಂದನು.
came to me and said, Brother Zac, what shall I tell my young girl who's growing up?
ನನ್ನ ಮಗಳು ಬೆಳೀತಾ ಇದ್ದಾಳೆ ಈ ಸಭೆಯಲ್ಲಿ, ಅವಳಿಗೆ ಏನು ಹೇಳ್ಕೊಡ್ಬೇಕು?
She is telling me,
ಆಕೆ ಹೇಳ್ತಾ ಇದ್ದಾಳೆ,
Daddy, so many C F C's young sisters are also stylish like the models and the film stars.
ಈ ಒಂದು ಸಿನಿಮಾ ಮತ್ತು ಮಾಡೆಲ್ಗಳು ಇರೋ ಥರ ಸಿ ಎಫ್ ಸಿನಲ್ಲಿರೋ ಸಹೋದರಿಯರು ಕೂಡ ಬಹಳ ಸ್ಟೈಲ್ ಮಾಡ್ತಾರೆ ಅಂತ ಹೇಳಿದರು.
Why can't I be like that?
ನಾನು ಯಾಕೆ ಹಾಗೆ ಇರಬಾರ್ದು, ನಾನು ಏನು ಹೇಳಬೇಕು ಆಕೆಗೆ ಅಂತ ಕೇಳಿದರು.
What shall I tell her? So I said, you tell your daughter this.
ನಿನ್ನ ಮಗು ಮಗಳಿಗೆ ಹೀಗೆ ಹೇಳಿದರು.
There are two types of sisters in C F C.
C F ಸಿನಲ್ಲಿ ಎರಡು ಥರದ ಸಹೋದರಿಯರಿದ್ದಾರೆ.
One is the stylish film star type,
cinema ನಟಿಯರ ಥರ ಸ್ಟೈಲ್ ಆಗಿರುವಂಥವ್ರು,
and the other is the more modest, you know, um, properly dressed type.
ಸರಿಯಾಗಿ ಸಿದ್ಧ ಉಡುಪುಗಳನ್ನು ಧರಿಸುವಂಥ ಒಂದು ಒಳ್ಳೆಯ ಸಹೋದರಿಯರಿದ್ದಾರೆ.
So, look at both of them.
ಅವರಿಬ್ಬರನ್ನು ನೋಡಿ,
And you choose as a young girl, which one do you want to follow?
ನೀನು ಒಬ್ಬ ಯೌವನಸ್ಥ ಸಹೋದರಿಯಾಗಿ ನೀನು ಯಾರನ್ನ ಹಿಂಬಾಲಿಸಬೇಕು ಅಂತ ನಿದ್ರ ನಿರ್ಧಾರ ಮಾಡು.
Yeah, God allows those two choices to be even in the church.
ನೀ ಸಭೆಯಲ್ಲಿ ಕೂಡ ದೇವರು ಹಾಗೆ ಎರಡು ಆಯ್ಕೆಗಳನ್ನು ಕೊಡ್ತಾರೆ.
In Eden, in the perfect Eden, there was a good tree and a bad tree, and the Adam had to make a choice.
ಪೂರ್ಣವಾದ ಒಂದು ಆ ಏದೆನ್ ತೋಟದಲ್ಲಿ ಕೂಡ ದೇವರು ಒಂದು ಆಯ್ಕೆಯನ್ನು ಕೊಟ್ಟಿದ್ರು ಆದಮನಿಗೆ ಅವಳಿಗೆ.
So, he, so if Adam had to make a choice in paradise, in C F C also you have to make a choice.
ಆ ಒಂದು ಏದೆನ್ ತೋಟದಲ್ಲಿ ಕೂಡ ಆದಮನು ಆಯ್ಕೆ ಮಾಡಬೇಕು ಅಂದರೆ ಸಿ ಎಫ್ ಸಿನಲ್ಲಿ ಕೂಡ ನೀನು ಆಯ್ಕೆ ಮಾಡಬೇಕು.
So there are two Which, which one do you want to follow?
ಇಲ್ಲಿ ಎರಡು ವಿಷಯಗಳಿದೆ, ಯಾವುದನ್ನು ನೀನು ಹಿಂಬಾಲಿಸಬೇಕು?
You may find some young brothers in C F C who are always talking about movies and worldly things.
ಕೆಲವು ಸಹೋದರರು ಸಿ ಎಫ್ ಸಿನಲ್ಲಿ ಲೌಕಿಕ ವಿಷಯಗಳನ್ನು, ಸಿನಿಮಾ ಬಗ್ಗೆ ಮಾತಾಡ್ತಾ ಇರ್ಬೋದು.
And then there are other young brothers who are wholehearted, who are talking about the things of God.
ಇನ್ನು ಕೆಲವು ಸಹೋದರರು ಬಹಳ ಪೂರ್ಣ ಹೃದಯದವರಾಗಿರ್ಬೋದು, ದೇವರ ವಿಷಯಗಳನ್ನು ಮಾತಾಡುವಂಥವ್ರು.
That's because God wants you to choose which one do you want to follow.
ಅದು ಯಾಕೆ ಅಂದರೆ ನೀವು ಅದನ್ನು ನಿರ್ಧರಿಸಬೇಕು, ಯಾವುದನ್ನು ನಾನು ಹಿಂಬಾಲಿಸಬೇಕು ಅಂತ.
So I personally thank God that there's such a choice.
ನಾನು ವೈಯಕ್ತಿಕವಾಗಿ ದೇವರಿಗೆ ಸ್ತೋತ್ರ ಮಾಡ್ತೀನಿ ಆ ಥರ ಆಯ್ಕೆಗಳು ಇರೋದ್ರಿಂದ.
Otherwise, you'll all be forced to follow something.
ನೀವು ಎಲ್ಲರೂ ಒಂದನ್ನೇ ಹಿಂಬಾಲಿಸ್ಲಿಕ್ಕೆ ತಳ್ಳಿ ತಳ್ಳಿದಾಗುತ್ತೆ.
But God tests your heart to see which one you want to follow.
ಇಲ್ಲ ಅಂದರೆ ದೇವರು ನಿಮ್ಮ ಹೃದಯಗಳನ್ನು ಪರೀಕ್ಷಿಸ್ತಾರೆ, ನೀವು ಯಾವ ಕಡೆ ಹೋಗ್ಲಿಕ್ಕೆ ನಿರ್ಧರಿಸ್ತೀರಾ ಅಂತ.
There are sisters in C F C who gossip and backbite.
C F C ಸಹೋದರಿಯರು ಒಂದು ಹರಟೆ ಮಾತುಗಳನ್ನು ಆಡುವಂಥವರಾಗಿರ್ತಾರೆ.
And there are other sisters who don't do that at all.
ಕೆಲವು ಸಹೋದರಿಯರು ಇರ್ತಾರೆ, ಹಾಗೆ ಮಾಡೋದಿಲ್ಲ, ಹರಟೆ ಮಾತನ್ನು ಆಡೋದಿಲ್ಲ.
You have a choice which one you want to follow.
ನಿಮಗೆ ಒಂದು ಆಯ್ಕೆ ಇದೆ, ಯಾವುದನ್ನು ಹಿಂಬಾಲಿಸಬೇಕು ಅಂತ.
God always puts a choice before us.
ದೇವರು ಯಾವಾಗಲೂ ನಮ್ಮ ಮುಂದೆ ಆಯ್ಕೆಗಳನ್ನು ಇಡ್ತಾರೆ.
So don't say it is like this, some people are like this.
ನೀವು ಅವರು ಹಾಗೆ ಇವರು ಹೀಗೆ ಅಂತ ಹೇಳಬೇಡಿ.
Jesus was surrounded by people who were good and bad
ದೇವ ಯೇಸು ಕೂಡ ಅವನ ಸುತ್ತ ಮಗುವಾಗೆ ಮಗ ಚಿಕ್ಕ ಹುಡುಗನಾಗಿದ್ದಾಗ, ಬಾಲಕನಾಗಿದ್ದಾಗ ಅವನು ಕೂಡ ಆಯ್ಕೆ ಇತ್ತು, ಬೆ ಒಳ್ಳೆಯವರು ಕೆಟ್ಟವರಿದ್ದರು.
when he was a child. You, he made a choice.
ಆತನು ತನ್ನ ಆಯ್ಕೆಗಳನ್ನು ಮಾಡಿದನು.
And you have to make a choice too.
ನೀವು ಹಾಗೆ ಆಯ್ಕೆಗಳನ್ನು ಮಾಡಬೇಕಾಗುತ್ತೆ.
Let's pray.
ಪ್ರಾರ್ಥಿಸೋಣ.
Heavenly Father, I pray that all these young people will make the right choice in their young age.
ತಂದೆಯಾದ ದೇವರೇ, ಎಲ್ಲ ಈ ಯೌವನಸ್ಥರು ಒಳ್ಳೆಯ ಸರಿಯಾದ ಆಯ್ಕೆಗಳನ್ನು ಮಾಡಲಿ ಸ್ವಾಮಿ. ತಮ್ಮ ಯೌವನಸ್ಥದಲ್ಲಿ ಅವರಿಗೆ ಜ್ಞಾನವನ್ನು ಕೊಡಿಸ್ತಾನೆ, ಅವ್ರ ಜ್ಞಾನದಲ್ಲಿ ಬೆಳೀಲಿಕ್ಕೆ ಸಹಾಯ ಮಾಡು.
Give them wisdom. Help them to grow in wisdom. We pray in Jesus' name.
ಯೇಸುವಿನ ಹೆಸರಲ್ಲಿ ಬೇಡ್ತೇನೆ, ಆಮೆನ್.